ನಮಸ್ಕಾರ, ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. ಸಂಸತ್ತಿನಲ್ಲಿ ನುಗ್ಗಿದ ಯುವಕರ ತಂಡ, ಪ್ರತ್ಯಕ್ಷದಲ್ಲಿದ್ದ ಕೇಂದ್ರ ಸಚಿವ ಜೋಶಿ ಘಟನೆ ಬಗ್ಗೆ ಹೇಳಿದ್ದೇನು ಗೊತ್ತಾ? ಸಂಸತ್ತಿನ ಭದ್ರತಾ ಲೋಪದ ಪ್ರಕರಣ ಹಿನ್ನೆಲೆ ನೋಡಿದರೆ ಇದು ಯಾರೋ ಕಿಡಿಗೇಡಿ ಮಾಡಿದಲ್ಲ. ಇದನ್ನು ವ್ಯವಸ್ಥಿತವಾಗಿ ಭಾರತಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಕಪ್ಪು ಚುಕ್ಕೆ ತರಲು ಮಾಡಲಾಗಿದೆ. ಇದರಲ್ಲಿ ರಾಜಕೀಯ ಮಾಡಬೇಕಿಲ್ಲವೆಂದು ಅದೇ ಸಂಸತ್ತಿನಲ್ಲಿದ್ದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಹೇಳಿದ್ದಾರೆ. ಅವರು ಹುಬ್ಬಳ್ಳಿ ನಗರದಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದರು. ಈ ಹಿಂದೆ ಸಾಕಷ್ಟು ಪ್ರಕರಣಗಳು ಕೂಡ ನಡೆದಿವೆ. ಪಿಸ್ತೂಲ್ ಮತ್ತು ಡ್ರ್ಯಾಗರ್ ತೆಗೆದುಕೊಂಡು ಸಹ ಸಂಸತ್ತಿಗೆ ಎಂಟ್ರಿ ನೀಡಿದರು. ಒಂದೇ ವ್ಯಕ್ತಿ 2 ದಿನ ಒಂದೇ ಪಾಸ್ನಲ್ಲಿ ಸಂಸತ್ತಿಗೆ ಪ್ರವೇಶ ಮಾಡಿದ್ದ. ಇದಕ್ಕೆ ಯಾವ MP pass ನೀಡಿದ್ರು ಎನ್ನುವುದು ಸಹ ಗೊತ್ತಿದೆ. ಆದರೆ ಇದನ್ನು ನಾವು ಮಾತನಾಡಲ್ಲ, ಇದು ಮೋದಿ ಸರ್ಕಾರದ ನಡೆಯೂ ಇಲ್ಲ. ಇದನ್ನು ರಾಜಕೀಯ ಮಾಡಬಹುದು, ಕಟುವಾಗಿ ಕಾಂಗ್ರೆಸ್ ಟೀಕಿಸಬಹುದು, ಆದರೆ ನಾವು ಇದನ್ನು ಮಾಡಲ್ಲ. ಮುಂದೆ ಇಂತಹ ಘಟನೆ ನಡೆಯದಂತೆ ಕಠಿಣ ಕ್ರಮಕ್ಕೆ ಚಿಂತನೆ ನಡೆದಿದೆ. ಜೀರೋ ಭಯೋತ್ಪಾದಕತೆ ಮೋದಿ ಸರ್ಕಾರ ನಿರ್ಧಾರ. ಈ ಹಿಂದಿನ ಸ್ಪೀಕರ್ ತೆಗೆದುಕೊಂಡ ಕ್ರಮಕ್ಕಿಂತ ಈಗಿನ ಸ್ಪೀಕರ್ ಕಠಿಣ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಈ ತರಹದ ವಿಷಯದಲ್ಲಿ ಕಾಂಗ್ರೆಸ್ ರಾಜಕೀಯ ಮಾಡಬಾರದು, ನಾವೆಲ್ಲರೂ ಒಟ್ಟಾಗಿ ಇದಕ್ಕೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿದರು. ವರದಿ ಪ್ರಕಾಶ್ ದುಪದ್, MAHAYUDHA NEWS, Dharwad.
ಆದರೆ ಇವರು ವಿಸಿಟರ್ ಗ್ಯಾಲರಿಯಲ್ಲಿ ಬಂದು ಮಾಡಿರೋದ್ರಿಂದ ಅದನ್ನು ಕೂಡ ತಕ್ಷಣ ಅವರನ್ನು ಹಿಡಿಯಲಾಗಿದೆ. ವಾಚ್ ಆ್ಯಂಡ್ ವಾರ್ಡ್ಸ್ಗಳು ಹೋಗಿದ್ದಾರೆ, ಅವ್ರನ್ನ ಹಿಡ್ಕೊಂಡು ಹೋಗಿದ್ದಾರೆ, ಎಲ್ಲ ಎನ್ಕ್ವೈರಿ ನಡೀತಾ ಇದೆ. ಆದರೆ ಅದಕ್ಕೆ ಮತ್ತು ಹಿಂದೆ ಯಾವ ರೀತಿಯಲ್ಲಿ ಸ್ಪೀಕರ್ಗಳು ಹಲವಾರು ಘಟನೆಯಲ್ಲಿ ಸ್ಪೀಕರ್ಗಳು ಯಾವ ರೀತಿ ಏನೊಂದು ಕ್ರಮ ಕೈಗೊಂಡಿದ್ರು, ಅದಕ್ಕಿಂತ ಕಟ್ಟುನಿಟ್ಟಿನ ಕ್ರಮವನ್ನು ಇವತ್ತಿನ ಸ್ಪೀಕರ್ ಅವರು ಕೈಗೊಂಡಿದ್ದಾರೆ. ಸರ್ಕಾರ ಅದರಲ್ಲಿ ಸ್ಪೀಕರ್ ಆದೇಶ ಕೊಡುವವರೆಗೆ ಭಾರತ ಸರ್ಕಾರ ಅದರಲ್ಲಿ ನೇರವಾಗಿ ಏನೂ ಮಾಡಲಿಕ್ಕೆ ಬರುವುದಿಲ್ಲ. ಆದ್ದರಿಂದ ಸ್ಪೀಕರ್ ಅವರು ಆದೇಶ ಇಮ್ಮಿಡಿಯೇಟಾಗಿ ಕೊಟ್ಟರು, ಲಿಖಿತದಲ್ಲಿ ಕೊಟ್ಟಿದ್ದಾರೆ. ಆದೇಶದ ಪ್ರಕಾರ ತಕ್ಷಣ ಎನ್ಕ್ವೈರಿ ಶುರುವಾಗಿದೆ. ಈ ಥರದ ಘಟನೆಗಳನ್ನು ರಾಜಕಾರಣಗೊಳಿಸುವಂಥದ್ದು ಇದು ಒಳ್ಳೆಯದಲ್ಲ ಅನ್ನೋದಷ್ಟೇ ನಂದು ಕಾಂಗ್ರೆಸ್ ಪಾರ್ಟಿಗೆ ಸಲಹೆ ಇದೆ. ಈ ಥರದ ವಿಷಯಗಳಲ್ಲಿ ನಾವೆಲ್ಲರೂ ಒಂದಾಗಿ ಇವನ್ನು ಎದುರಿಸಬೇಕು. ಅದೇ ಕಾರಣದಿಂದ ನಾವು ಅತ್ಯಂತ ವಿನಮ್ರತೆಯಿಂದ ಅವರಿಗೆ ಅನೇಕ ಬಾರಿ ಹೇಳಿದ್ದೇವೆ, ಇದರಲ್ಲಿ don't try to bring politics in this. ಆದರೆ ಇವತ್ತಿನವರೆಗೆ ಸದನ ನಡೀಲಿಕ್ಕೆ ಕೊಟ್ಟಿಲ್ಲ. ಅದು ಬಹಳ ಮಹತ್ವವಾದಂಥ ಬಿಲ್ಗಳಿದ್ದಾವೆ.
ವಿಶೇಷವಾಗಿ evidence act, criminal procedure code ಮತ್ತು IPC ಇವೆಲ್ಲವೂ ಬ್ರಿಟಿಷ್ ಕಾಲದಲ್ಲಿ ಇದ್ದಂಥ ಕಾನೂನುಗಳನ್ನು ನಾವು ಬದಲಾವಣೆ ಮಾಡಿ ಹೊಸ ಕಾನೂನು, ಆ ಕಾನೂನುಗಳನ್ನು ತೆಗೆದು ಹೊಸ ಕಾನೂನನ್ನು ತರ್ತಾ ಇದ್ವಿ. It's A very standing ಕಮಿಟಿಯಲ್ಲಿಯೂ ಭಾಳ ಸುದೀರ್ಘವಾಗಿ ಅದರ ಬಗ್ಗೆ ಚರ್ಚೆಗಾಗಿ ಈಗ ಬಿಲ್ ಬಂದಿದೆ. ಇದರ ಬಗ್ಗೆ ನಮ್ಮ ಅಪೇಕ್ಷೆ ಇದೆ, ಭಾಳ ವಿವರವಾಗಿ ಸುದೀರ್ಘವಾಗಿ ಚರ್ಚೆ ಆಗಬೇಕು. ಅಪೋಸಿಷನ್ದವರು 12 ತಾಸು ಬೇಕು ಅಂತ ಹೇಳಿದರು ಚರ್ಚೆಗೆ, ನಾವು 16 ತಾಸು ಮಾಡಿರಿ ಅಂತ ಹೇಳಿದ್ವಿ. 2-3 ದಿವಸ ಕಂಟಿನ್ಯೂಸ್ ಆಗಿ ಚರ್ಚೆ ಆಗಲಿ, because we want structure debate, constructive debate, ಸಜೆಷನ್ಗಳು ಬೇಕು. ಅನೇಕರು ಅಪೋಸಿಷನ್ದಲ್ಲಿಯೂ ಅನೇಕರು ತಿಳಿದವರಿದ್ದಾರೆ, ಆಡಳಿತ ನಡೆಸಿದವರಿದ್ದಾರೆ, ಲಾಯರ್ಸ್ ಇದ್ದಾರೆ. We want structure debate. ಹಾಗಾಗಿ ಅವರಿಗೆ ನಾನು ಇನ್ನೊಮ್ಮೆ ಆಗ್ರಹ ಪಡಿಸ್ತೀನಿ ನಿಮ್ಮ ಮೂಲಕ, ಇದರ ಎನ್ಕ್ವೈರಿ ನಡೀತಾ ಇದೆ, ಎನ್ಕ್ವೈರಿಯಲ್ಲಿ ಎಲ್ಲ ಸಂಗತಿಗಳನ್ನು ಹೊರಗೆ ಬರ್ತವೆ.
ಸರ್, ಈಗ ಮನೋರಂಜನ್ ಸರ್ ಯಾರ್ದು ರೂವಾರಿ ಇದ್ರಲ್ಲ ಸರ್,
ಸರ್, ಈಗ ಕೇಂದ್ರ ವಿದೇಶಿ ಕೈವಾಡ ಏನಾದರೂ ಇದೆ ಅಂತ ಪ್ರೈಮಾ ಫೇಸಿ ಕಂಡು ಬಂದಿದೆ ಅಂತ.
ಸರ್ ಯಾರು ರೂವಾರಿ ಇದ್ರಲ್ಲ ಸರ್ ಮನೋರಂಜನ್, ಅವ್ರು ತಳಬುಡನೂ ಸಿಗ್ತಿಲ್ಲ ಸರ್. ಎಷ್ಟು ವಿಚಾರಣೆ ಮಾಡಿದ್ರು ಯಾರು ಏನು ಅಂತ ಅಂತೇಳಿ.
ಅಲ್ಲ, ಅದು ಸಿಕ್ಕಿದೆಯೇ ಇಲ್ಲ ಅಂತ ತಿಳ್ಕೊಂಡು ನಮಗೂ ನಿಮಗೂ ಗೊತ್ತಾಗಲ್ಲ. ಅದು ಯಾವಾಗ ಎಷ್ಟು ಹೊರಗಡೆ ಬಿಡಬೇಕು ಅನ್ನೋದು ನಾವು ಏಜೆನ್ಸಿಗೆ ಬಿಟ್ಟಿರ್ತೀವಿ. ಈಗ ಸ್ಪೀಕರ್ ಅವರಿದ್ದರೆ ಕಸ್ಟೋಡಿಯನ್ನು, ಸ್ಪೀಕರ್ ಅವರ ಒಂದು ಆದೇಶದ ಕೆಲಸ ನಡೀತದೆ. ನಾನು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ, ಏನು ನಡೀತಾ ಇದೆ, ಅವ್ರು ಎಲ್ಲಿಂದ ಬಂದರು, ಅವ್ರದ್ದು ಎಷ್ಟಿದೆಲ್ಲ ನಾವು ಕೇಳಲ್ಲ. ಯಾಕಂದರೆ ಫಸ್ಟು ಎಲ್ಲ ಇನ್ವೆಸ್ಟಿಗೇಷನ್ಗಳು ಮುಗಿದ ನಂತರ ಅವರು ಸ್ಪೀಕರ್ ಅವರಿಗೆ ಮತ್ತು ಗೃಹ ಮಂತ್ರಿಗಳಿಗೆ ವರದಿ ಸಲ್ಲಿಸಿದ ನಂತರ ಎಲ್ಲ ಹೊರಗೆ ಬರ್ತದೆ. ಇದೆಲ್ಲ ಈಗೇನು ಬರ್ತಾ ಇದೆಯಲ್ಲ, ಇದು ಹಿಂಗಾಗಿದೆ ಅದು ಹಂಗಾಗಿದೆ ಅಂತ, ಇದರಲ್ಲಿ ಅರ್ಧ ಸತ್ಯ ಅರ್ಧ ಸುಳ್ಳು ಇರಬಹುದು. ನಾನು ಇದೆ ಅಂತ ಹೇಳ್ತಾ ಇಲ್ಲ.
ಸರ್, ಈಗ ಸಂಸತ್ ಸದಸ್ಯರನ್ನ ಅಮಾನತು ಮಾಡಿದ್ರಲ್ಲ, ಅಮಾನತು ಮಾಡಿದವರನ್ನ ಅನಗತ್ಯ ಮಾಡಬಾರ್ದು. ಇಲ್ಲಿ ಯಾರು ಪ್ರಕರಣದಲ್ಲಿ ಭಾಗಿಯಾದವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಬೇಕಾದ್ರೆ ರಾಜಕೀಯ ಉದ್ದೇಶಕ್ಕಾಗಿ ಅಮಾನತು ಮಾಡಿದ್ದಾರೆ ಅನ್ನೋದು.
ನೋಡ್ರಿ, ನಾವು ಹಲವಾರು ಇದು ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ಎಲ್ಲ ಸಾಧಾರಣವಾಗಿ ಎಲ್ಲ ಪಾರ್ಟಿಯ ಪ್ರಮುಖರು ಇರ್ತಾರೆ. ಸರ್ಕಾರದ ಕಡೆಯಿಂದ ಅದನ್ನು ನಾನು ಪ್ರತಿನಿಧಿಸ್ತೇನೆ. ಸ್ಪೀಕರ್ ಅಧ್ಯಕ್ಷತೆ ವಹಿಸಿರ್ತಾರೆ. ಲೋಕಸಭೆ ಮತ್ತು ರಾಜ್ಯಸಭೆಯ ನಿಯಮಾವಳಿಗಳಲ್ಲಿ ಸದನದ ಒಳಗಡೆ ಮೊದಲನೇದು ಬಾವಿಗಿಳಿಬಾರದು ಅಂತಿದೆ, ವೆಲ್ಲಿಗೆ ಬರಬಾರದು ಅಂತ. ಅದು ಇತ್ತೀಚಿನ ದಿವಸಗಳಲ್ಲಿ ಒಂದು ರೀತಿಯಲ್ಲಿ ಅದು ಪರಿಪಾಠ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಎರಡನೇದು, ಯಾವುದೇ ರೀತಿಯಾದಂಥ ಭಿತ್ತಿಪತ್ರಗಳನ್ನು ಮತ್ತು ಪ್ಲೇಕಾರ್ಡ್ಗಳನ್ನು ಈ ರೀತಿ ತರಬಾರದು ಅನ್ನುವಂಥದ್ದು ಅದರಲ್ಲಿ ಸ್ಪಷ್ಟ ನಿಯಮ ಇದೆ. ಹೊಸ ಸಂಸತ್ ಕಟ್ಟಡಕ್ಕೆ ಹೋದಾಗ ಮೊದಲನೇ BACಯಲ್ಲಿ, ಮೊದಲನೇ ಫ್ಲೋರ್ ಲೀಡರ್ಸ್ ಮೀಟಿಂಗ್ದಲ್ಲಿ ಸನ್ಮಾನ್ಯ ಸ್ಪೀಕರ್ ಅವರು ಈ ಪ್ರಸ್ತಾವನೆಯನ್ನು ಇಟ್ಟರು ಎಲ್ಲರ ಮುಂದೆ. ನೋಡಿ, ಹೊಸ ಕಟ್ಟಡಕ್ಕೆ ಹೋಗಿದ್ದೆ ನಾವು, ಕನಿಷ್ಠ ಪಕ್ಷ ನಾವು ಈ ಪ್ಲೇಕಾರ್ಡ್ಗಳನ್ನು, ಭಿತ್ತಿಪತ್ರಗಳನ್ನು ಹಿಡ್ಕೊಂಡು ಈ ರೀತಿ ಪ್ರದರ್ಶನ, ರಸ್ತೆಯಲ್ಲಿ ಪ್ರದರ್ಶನ ಮಾಡ್ದಂಗೆ ಮಾಡಬಾರ್ದು, ಮಾಡಿದರೆ ಅವ್ರನ್ನ ಸಸ್ಪೆಂಡ್ ಮಾಡಲಾಗುವುದು, ನಿಮ್ದೇನಾದರೂ ಅಬ್ಜೆಕ್ಷನ್ ಇದ್ದರೆ ಈಗ ಹೇಳ್ರಿ ಅಂತ ಹೇಳಿ ಎಲ್ಲ ಫ್ಲೋರ್ ಲೀಡರ್ಶಿಪ್ ಕೇಳಿದಾಗ, ಇಲ್ಲ ಇಲ್ಲ ಸರಿ ಇದೆ, ಹೊಸ ಸದನದಲ್ಲಿ ಬಂದದ್ದು, ನೀವು ಅದನ್ನು ಕಾರ್ಯಗತಗೊಳಿಸ್ರಿ ಅಂತ ಹೇಳಿದರು. ಅದಾದ ನಂತರ ಈ ಘಟನೆ ಆದ ನಂತರ ನಾವು ಭಿತ್ತಿಪತ್ರ ತೆಗೆದುಕೊಂಡು ಒಳಗೆ ಬರ್ತೀವಿ. ಅದರಲ್ಲಿಯೂ ವಿರೋಧ ಪಕ್ಷ ಅಂತ ಅವ್ರ ಅಧಿಕೃತ ಇಲ್ಲ, ಆದರೂ ಏನೋ ಅಧೀರ್ ರಂಜನ್ ಚೌಧರಿ ಅವರು ಸಹಿತ ಎಲ್ಲರೂ ತೊಗೊಂಬರ್ತಾರೆ ಅಂತಂದರೆ ಮತ್ತು ಇನ್ನೇನು ಆಪ್ಷನ್ ಇರಬೇಕು. ನಾವು ಇದಕ್ಕೆ ಆ ಘಟನೆಗೆ ಮತ್ತು ಅಪೋಸಿಷನ್ ಲೀಡರ್ಸನ್ನು ಅಥವಾ MPಗಳನ್ನು ಸಸ್ಪೆಂಡ್ ಮಾಡಿರೋದಕ್ಕೆ ಯಾವುದೂ ಸಂಬಂಧ ಇಲ್ಲ. ಅವರ ಅನುಶಾಸನ ರಹಿತವಾದಂಥ ವರ್ತನೆ ಕಾರಣಕ್ಕಾಗಿ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ.
ಸರ್, ಈಗ ಮೊನ್ನೆ ಏನು ಬೆಂಗಳೂರಲ್ಲೇನು ಇದು ಬೆಳಗಾವಿನಲ್ಲೇನು ಕಾಂಗ್ರೆಸ್ ಔತಣಕೂಟ ಇತ್ತು, ಆ ಸಂದರ್ಭದಲ್ಲಿ ಬಿಜೆಪಿ ಶಾಸಕರು ಸಹ ಪಾಲ್ಗೊಂಡಿದ್ರು.
ನಾನು ಪತ್ರಿಕೆಯಲ್ಲಿ ನೋಡಿದ್ದೇನೆ. ನನಗೆ ಇವತ್ತು ನಾಳೆ ಎಷ್ಟರಲ್ಲಿ ರಾಜ್ಯಾಧ್ಯಕ್ಷರು ಸಿಗ್ತಾರೆ, ನಾಳೆ ಸಿಗ್ತಾರೆ. ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ಸಂಪೂರ್ಣ ವಿವರವನ್ನು ಪಡೆದು ಅದರ ಬಗ್ಗೆ ಏನು ಅವರಿಗೆ ಶಾಸಕರಿಗೆ ಏನಾದರೂ ಅವ್ರಿಗೆ ವಿವರಣೆ ಕೇಳಬೇಕಾ ಅಥವಾ ಮುಂದೆ ಏನು ಮಾಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡ್ತೀವಿ.
ಇಲ್ಲ, ಏನ ಗೊತ್ತು ಸದ್ಯದ ಆಪರೇಷನ್ ನಡೆಸಿದಾರೆ ಸರ್.
ಇಲ್ಲ, ಅದು ನನಗೆ ಗೊತ್ತಿಲ್ಲ ವಿಷಯ. ಯಾಕಂದ್ರೆ ನಾನು ಈ ಎಲ್ಲ ಘಟನಾವಳಿಯಲ್ಲಿ ನಾನು ಭಾಳ ಬ್ಯುಸಿ ಇದ್ದೆ, ನನಗೆ ಅದರ ಮಾಹಿತಿ ಇಲ್ಲ. ಮಾಹಿತಿ ಗೊತ್ತಾದ ನಂತರ ನಿಮ್ಗೆ ಹೇಳ್ತೇನೆ.
DKಶಿ ಅವರು ಕೂಡ 10 ಜನ ಬರ್ತಾರೆ ಅಂತ ಹೇಳಿದ್ದು ಎಲ್ಲೋ ಒಂದ್ ಕಡೆ ಬಂದಿದ್ರು ಅಂತ ಹೇಳಿ.
10 ಜನ ಬಂದಿದ್ರು ಅಂತಾನೆ ಹೇಳಿದ್ರು ಸರ್.
ನೋಡ್ರಿ, ಕಾಂಗ್ರೆಸ್ ಪಾರ್ಟಿಗೆ ಕರ್ನಾಟಕದಲ್ಲಿ ಅವ್ರು 6 ತಿಂಗಳ 6.5 ತಿಂಗಳ ಹಿಂದೆ ಸರ್ಕಾರಕ್ಕೆ ಬಂದಿದ್ದಾರೆ. ಆದರೆ ಅವ್ರ ಪರಿಸ್ಥಿತಿ ರಾಜ್ಯದಲ್ಲಿ ದಿನದಿಂದ ದಿವಸ ಭಾಳ ಕಠಿಣ ಆಗ್ತಾಯಿದೆ. ಅವರಲ್ಲೇ ಆಂತರಿಕವಾದಂಥ ಕಚ್ಚಾಟ ಇದೆ. ಇದ್ದವರಿಗೆ ಕೊಡೋಕ್ಕೇನಿಲ್ಲ ಅವರಿಗೆ. ನಾನು ಯಾವ ರೀತಿ ಇವರು ಮಾಡ್ತಾ ಇದ್ದಾರೆ, ಪತ್ರಿಕೆಯಲ್ಲಿ ಹೆಸರೋದು, ಮೀಡಿಯಾದಲ್ಲಿ ಹೆಸರು ಬರ್ತದ, ಇವ್ರು ಹೋಗ್ತಾ ಇದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ, ಮಾಜಿ ಹಿಡ್ಕೊಂಡು ಅಲ್ಲಿವರೆಗೆ ನಾನೆಲ್ಲರಿಗೂ ಅದನ್ನು ಹೇಳಿದ್ದೇನೆ. ಅವ್ರಿಗೆ ಕೊಡೋಕ್ಕೇನೂ ಇಲ್ಲ ಅಲ್ಲಿ. ದಿನ ನನಗೆ ಮಂತ್ರಿ ಮಾಡಿಲ್ಲ ಅಂಥೇಳಿ, ನಿನಗೆ ಮಂತ್ರಿ ಮಾಡಿಲ್ಲ, ನಿನಗೆ ನಿಗಮ ಮಂಡಳಿ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ ಅಂಥೇಳಿ ಜಗಳ ಶುರುವಾಗಿದೆ. ಆಡಳಿತ ಯಂತ್ರ ಸಂಪೂರ್ಣ ಕುಸಿದು ಬಿದ್ದಿದೆ. ಬರುವಂಥ ಲೋಕಸಭೆಯಲ್ಲಿ ಎಲ್ಲ ಸಮೀಕ್ಷೆಗಳು ನಿನ್ನೆ ಕೂಡ ಮಾಧ್ಯಮದವರು ಮಾಡಿದಂಥ ಸಮೀಕ್ಷೆ, ನಮ್ಮ ಸಮೀಕ್ಷೆನ ಹೇಳ್ತಾ ಇಲ್ಲ, ಮಾಧ್ಯಮದವರು ಮಾಡಿದಂಥ ಸಮೀಕ್ಷೆಯಲ್ಲಿ ನಿನ್ನೆ ಕೂಡ ಟೈಮ್ಸ್ ನೌದ ಸರ್ವೆಯಲ್ಲಿ ಕರ್ನಾಟಕದಲ್ಲೂ ಕೂಡ 22 ಸೀಟುಗಳನ್ನು BJP ಗೆಲ್ತದಂತ ಬಂದಿದೆ. ಯಾವ್ಯಾವ ಮೀಡಿಯಾಗಳು ಒಂದು ರೀತಿ BJP, ನಾನು ಯಾರು BJP ವಿರೋಧಿ ಮೀಡಿಯಾ ಅಂತ ಹೇಳ್ತಿಲ್ಲ, BJP ಐಡಿಯಾಲಜಿಯನ್ನು ಒಪ್ಪಲಾರದ ಬೇರೆ ಬೇರೆ ಮೀಡಿಯಾಗಳು ಸಹಿತ BJP ವಾಪಸ್ ಬರೋದು ಡೆಫಿನೆಟ್ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ 20ರಿಂದ ಕನಿಷ್ಠ 22 ಸೀಟ್ ಗೆಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾ ಹೇಳ್ತಾ ಇದ್ದೀನಿ 25 ಸೀಟ್ ಗೆಲ್ತೀವಿ ನಾವು. ಹಾಗಾಗಿ ಕಾಂಗ್ರೆಸ್ಸು ಕೆಲವು ಕಡೆ ನಮ್ಮ ಒಂದು ಕೆಲವಾರು ನಮ್ಮ ಆ ಸಂದರ್ಭದಲ್ಲಿ ತೆಗೆದುಕೊಂಡಂಥ ನಿರ್ಣಯಗಳು ಮತ್ತೊಂದು ಕಾರಣದಿಂದಾಗಿ ನಾವು ಸೋತಿರ್ಬೋದು. ಆದರೆ ಕಾಂಗ್ರೆಸ್ಸು ಆಲ್ರೆಡಿ ಡೌನ್ಫಾಲ್ ಶುರುವಾಗಿದೆ ಮತ್ತು ಅವರಿಗೆ 136 ಮಂದಿಗೆ ಪ್ಲಸ್ ವಿಧಾನ ಪರಿಷತ್ನವ್ರಿಗೆ ಅಕಾಮಿಡೇಟ್ ಮಾಡೋಕ್ಕೆ ಅವರಿಗೆ ಜಾಗನೂ ಇಲ್ಲ, ಸಮಯನೂ ಇಲ್ಲ, ವ್ಯವಧಾನವೂ ಇಲ್ಲ. ಈಗಾಗಲೇ ರಾಯರೆಡ್ಡಿಯವರು ಸೇರಿದಂತೆ ಅನೇಕರು ಏನೇನು ಮಾತಾಡಿದ್ದಾರೆ ಅನ್ನೋದು ನೀವು ಕೇಳಿದ್ದೀರಿ. ಹಾಗಾಗಿ ನಾವು ಸಲಹೆ ಅವ್ರು ಏನು ಮಾಡ್ತಾಯಿದ್ದಾರೆ, ಅವರು DK Shivakumar ಅವರು ಮತ್ತು ಮತ್ತೊಬ್ಬರು ಹಂಗೆ ಹೇಳಿಕೆ ಕೊಡ್ತಿರ್ತಾರೆ. ಸೊ ಅವರಿಗೂ ತಗೊಳ್ಳೋಕ್ಕೆ ಇದೇ ಇಲ್ಲ. ಯಾಕಂದರೆ ಇವ್ರು ಬಂದ್ರೆ ಮತ್ತೆ ಅಲ್ಲೊಂದು ಗದ್ದಲ ಶುರು ಆಗತ್ತೆ. ಬೇರೆ ಬೇರೆ ಕಡೆ ನಾನು ಯಾರ್ದು ಹೆಸರು ಹೇಳೋಕ್ಕೆ ಹೋಗಲ್ಲ, ಅಲ್ಲಿ ಆಲ್ರೆಡಿ ಉತ್ತರವನ್ನು ಕೊಡ್ತಾರೆ.
ಸರ್, ಈಗ ಬೆಳಗಾವಿ ಮತ್ತು ಧಾರವಾಡ ರೈಲು ಮಾರ್ಗಕ್ಕೆ ಬಹಳಷ್ಟು ಹಿನ್ನಡೆ ಆಗಿದೆ. ಟೆಂಡರ್ ಪ್ರಕ್ರಿಯೆ ರದ್ದಾಗಿದೆ ಸರ್, ಭೂ ಸ್ವಾಧೀನ ಪ್ರಕ್ರಿಯೆ ಆರಂಭವಾಗಿಲ್ಲ ಅಂತ.
ಅಲ್ಲ, ನಾನು ಹಲವಾರು ಬಾರಿ ನಾನು ಸಂಬಂಧಿಸಿದ ಅಧಿಕಾರಿಗಳಿಗೆ ಇದರ ಇನ್ಫ್ರಾಸ್ಟ್ರಕ್ಚರ್ಗೆ ಒಬ್ಬರು ಅಡಿಷನಲ್ ಸೆಕ್ರೆಟರಿ ಇರ್ತಾರೆ, ಅವರಿಗೆ ಹಲವಾರು ಬಾರಿ ಹೇಳಿದ್ದೇನೆ, ನಿಮ್ಮ ನಿಮ್ಮ DCಗಳ ಮೂಲಕ ಬೇಗ ಈ ಒಂದು ಭೂಮಿ ಅಧಿಗ್ರಹಣ ಮಾಡಿ ನಾವು ಅದಕ್ಕೆ ದುಡ್ಡು ಕೊಡ್ತಾಯಿದ್ದೀವಿ. ನಾವು 900 ಕೋಟಿ ರೂಪಾಯಿ ಪ್ರಾಜೆಕ್ಟಿಗೂ ತೆಗೆದಿಟ್ಟಿದ್ದೇವೆ, ಇನ್ನೂ ಹೆಚ್ಚಾದರೆ ದುಡ್ಡು ಕೊಡ್ತೇವೆ. ಮತ್ತು ನಿಮಗೆ ಒಂದು ಗೊತ್ತಿರಲಿ, ಭಾರತದ ಆರ್ಥಿಕತೆ ಇವತ್ತು ಭಾಳ ಚೆನ್ನಾಗಿರೋದ್ರಿಂದ ಭಾರತ ಸರ್ಕಾರ ಯಾವುದೇ ಪ್ರಾಜೆಕ್ಟ್ಗಳ ದುಡ್ಡಿಗಾಗಿ ಯಾವುದೂ ಡಿಲೇ ಆಗಲ್ಲ. ನಮ್ಮೆಲ್ಲರಿಗೂ ಮಂತ್ರಿಗಳಿಗೆ ಪ್ರಧಾನಮಂತ್ರಿಗಳಿಂದ ಬಾರಿ ಬಾರಿ ಇನ್ಸ್ಟ್ರಕ್ಷನ್ ಬರೋದು, ಸೂಚನೆ ಬರೋದು, ನಿಮಗೆ ಕೊಟ್ಟಿರುವಂಥ ದುಡ್ಡನ್ನು ನೀವು ಬೇಗ ಖರ್ಚು ಮಾಡಿರಿ, ಅಡಿಷನಲ್ ದುಡ್ಡು ಬೇಕಂದ್ರೆ ನಾವು ಕೊಡ್ತೀವಿ ಅಂತ.
ಈಗ ಅಧಿಕಾರಿಗಳ ಆಸಕ್ತಿ ಇಲ್ಲ ಸರ್ ಅಥವಾ ಹೇಗೆ ಸರ್ ಇದು?
ಅಲ್ಲ, ಇಲ್ಲೇ ಇರುವಂಥ ಸರ್ಕಾರ ಇದನ್ನು ರಾಜಕೀಯ ಇಚ್ಛಾಶಕ್ತಿಯನ್ನು ತೋರಿಸಿ ಇದನ್ನು ಫಾಸ್ಟಾಗಿ ಮಾಡಬೇಕು. ನಾನು
ಅಲ್ಲ, ಈಗ ಸರ್, ಈಗ ಸರ್ಕಾರ ಅಂತಂದಾಗ ಯಾಕೆ ಸರ್ ಈ ಸರ್ಕಾರ ಬಂದು 6 ತಿಂಗಳಾಯ್ತು, ಈ ಹಿಂದ್ಗಡೆ ನಿಮ್ಮದೇ ಸರ್ಕಾರ ಇತ್ತಲ್ಲ ಸರ್, KIADB ಭೂಮಿ ಹಸ್ತಾಂತರ ಮಾಡ್ಕೊಳ್ಬೇಕಾಗಿತ್ತು.
ಬರೀ ಒಂದು 11 ಪೆಂಡಿಂಗ್ ಇರೋದು.
ನೋಡ್ರಿ, ಇದರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅಲೈನ್ಮೆಂಟ್ ಚೇಂಜ್ ಆಯಿತು because of the local problem. ಒಂದೆರಡು ಭಾಳ ದೊಡ್ಡ ಫ್ಯಾಕ್ಟ್ರಿಗಳು ಬಂದಿತ್ತು. ಅದು ಯಾವುದೋ ಒಂದು ಫ್ಯಾಕ್ಟ್ರಿ ಬಂತಲ್ಲ, ಯಾವುದದು ಯುಪ್ಲೆಕ್ಸ್ ಫ್ಯಾಕ್ಟ್ರಿ ಇದೆಲ್ಲ ಬಂತು. ಇದೆಲ್ಲ ಬಂದ ನಂತರ ಅದರದ್ದು ಅಲೈನ್ಮೆಂಟ್ ಚೇಂಜ್ ಮಾಡಬೇಕಾಗಿತ್ತು. ಮತ್ತು ನಾನು ಈಗ ಸಹಿತ ಹೇಳ್ತಾ ಇರುವಂಥದ್ದು, ಇದನ್ನು ನಾನು ರಾಜಕಾರಣ ಮಾಡುವಂಥ ದೃಷ್ಟಿಯಿಂದ ಹೇಳ್ತಾನೆ ಇಲ್ಲ. ನಾವು ದುಡ್ಡು ಕೊಡ್ತೀವಿ, ಅಧಿಗ್ರಹಣ ಮಾಡಿರಿ ಅಂತಲೇ ನಾನು ಹೇಳಿದ್ದೀನಿ. ಯಾಕಂದರೆ 6 ತಿಂಗಳಾಗಿದೆ, ನನಗೂ ಗೊತ್ತಿದೆ. 6 ತಿಂಗಳಾಗಿದ್ದರಿಂದ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ, ರಾಜ್ಯ ಸರ್ಕಾರ ಈ ರೀತಿ ಯಾವುದೇ ಶಬ್ದವನ್ನು ನಾನು ಹೇಳಿಲ್ಲ. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀನಿ, ಬೇಗ ಮಾಡಿಕೊಡ್ರಿ ಅಂತ ಅನ್ನೋದು. ಕೇಂದ್ರ ಸರ್ಕಾರ ದುಡ್ಡಿಟ್ಟಿದೆ, ನಾವು ಎಲ್ಲ ದುಡ್ಡನ್ನು ಏನು ಅದಕ್ಕೆ ಅದು ಅಗತ್ಯ ರೀ, ಆ ದುಡ್ಡನ್ನು ನಾವು ಕೊಡೋದಕ್ಕೆ ತಯಾರಿದ್ದೀವಿ, ಬೇಗ ಮಾಡಿರಿ ಅಂತ ಅಷ್ಟೇ ಹೇಳ್ತಾ ಇದ್ದೇನೆ ನಾನು. 6 ತಿಂಗಳಲ್ಲಿ ಆಗಿಲ್ಲ, ಅವ್ರು 6 ತಿಂಗಳಲ್ಲಿ ಆಗಿಲ್ಲ, ಇನ್ನೊಂದು 4-5 ತಿಂಗಳಲ್ಲಿ ಆದರೂ ಮುಗಿಸ್ಕೊಡ್ರಿ ಅಂತ ವಿನಂತಿ ಮಾಡ್ತೇನೆ.
ಇಲ್ಲ, ಟೆಂಡರ್ನೇ ಕ್ಯಾನ್ಸಲ್ ಆಗಿದೆ ಸರ್, ಮತ್ತೊಮ್ಮೆ ಟೆಂಡರ್ ಕಾಲ್ ಫಾರ್ ಮಾಡ್ಬೇಕು ಸರ್ ಈಗ.
ಟೆಂಡರ್ ಕಾಲ್ಫಾರ್ಮ್ ಮಾಡಿಸ್ತೀವಿ ಅದನ್ನು. ಇವ್ರು ಭೂಮಿ ಕೊಟ್ಟರೆ ಟೆಂಡರ್ ಕಾಲ್ಫಾರ್ಮ್ ನಾವು ಮಾಡಿಸ್ತೀವಿ.
ಸರ್, ಈಗ ನಿಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ, ಈಗ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ಟ್ರಾನ್ಸ್ಫಾರ್ಮರ್ ಎಲ್ಲ ಬೀಳ್ತಿದ್ದಾವು, ವಿದ್ಯುತ್ ಕಂಬ ಎಲ್ಲ ಡ್ಯಾಮೇಜ್ ಆಗಿದಾವೆ ಸರ್. ಈಗಲೂ ಆಗಲೂ ಬೀಳೋ ಸ್ಥಿತಿಯಲ್ಲಿದ್ದಾವೆ ಸರ್.
ಅಲ್ಲ, ಏನಿದು ಫ್ರೀ ಫ್ರೀ ಅಂಥೇಳಿ ಮಾಡ್ತಾಯಿದ್ದಾರೆ, ಸರಿ ಫ್ರೀನೂ ಕೊಡ್ತಾಯಿಲ್ಲ. ಮತ್ತು ರೈತರಿಗೆ ಹಾಕ್ತಾ ಇದ್ದಂಥ, ಈಗ ಬರಗಾಲ ಇದೆ, ರೈತರಿಗೆ ಹಾಕ್ತಾ ಇದ್ದಂಥ ಟ್ರಾನ್ಸ್ಫಾರ್ಮರು ಇದು ಎಲ್ಲ ಸಹಿತ, ಕಂಬಗಳು ಇದು ಎಲ್ಲ ಸಹಿತ ಅವರು ರೈತರೇ ದುಡ್ಡು ಕೊಡಬೇಕು ಅನ್ನುವಂಥದ್ದನ್ನು ನಿಯಮ ಮಾಡಿದ್ದಾರೆ. ಮತ್ತು 3 ಫೇಸ್ ಅಂತೂ 3 ತಾಸು 2 ತಾಸು ಕೊಡ್ತಾಯಿದ್ದಾರೆ.
ಚಲೋ ಸ್ಟಾರ್ಟ್.
ಮನೆಗೆ ಸಪ್ಲೈ ಆಗುವಂಥ ವಿದ್ಯುತ್ನಲ್ಲಿಯೂ ಸಹಿತ ಅವರು ಹಳ್ಳಿಗಳಲ್ಲಿ ಲೋಡ್ ಶೆಡ್ಡಿಂಗ್ ಆಗ್ತಾಯಿದೆ. ಇದರ ಅರ್ಥ ಏನು ಅಂದರೆ ಮಿಸ್ಮ್ಯಾನೇಜ್ಮೆಂಟ್ ಇದೆ. ಮತ್ತು ಫ್ರೀ ಹೆಸರಿನಲ್ಲಿ ಜನರಿಗೆ ಮುಖ್ಯವಾಗಿ ಬೇಕಾಗಿರೋದು ವಿದ್ಯುತ್ತಿನ ವಿಷಯದಲ್ಲಿ ಒಂದು ರೀಸನೇಬಲ್ ದರದಲ್ಲಿ 24 ತಾಸು ಕ್ವಾಲಿಟಿ ವಿದ್ಯುತ್ ಬೇಕು. ಇವತ್ತು ಜನರದು ಹಿಂದಿನ ಅನೇಕ ವರ್ಷಗಳ ಹಿಂದಿನ ಸ್ಥಿತಿ ನೋಡಿದರೆ ಸಾಕಷ್ಟು ಬದಲಾವಣೆ ಆಗಿದೆ. ಜನ ಇವತ್ತು ಮನೆಯಲ್ಲಿ ಕನಿಷ್ಠ ಒಂದು ಫ್ಯಾನು, ಲೈಟು ಇಡುವಂಥದ್ದು ಮತ್ತು AC ಇಡುವಂಥವ್ರ ಸಂಖ್ಯೆನೂ ಜಾಸ್ತಿ ಆಗಿದೆ. ಇಂಥ ಸಂದರ್ಭದಲ್ಲಿ ನಾವು ಇತ್ಲಾಗ ಫ್ರೀನೂ ಕೊಡಲ್ಲ, ಇತ್ಲಾಗ ಕರೆಂಟು ಕೊಡೋದಿಲ್ಲ. ಫ್ರೀ ಫ್ರೀ ಅಂಥೇಳಿ, ಫ್ರೀ ಪವರ್ ಅಂಥೇಳಿ, ಪವರ್ನಿಂದ ಅಂದರೆ ಫ್ರೀ ಎಲೆಕ್ಟ್ರಿಸಿಟಿ ಅಂಥೇಳಿ ಎಲೆಕ್ಟ್ರಿಸಿಟಿಯಿಂದ ಜನರನ್ನ ಫ್ರೀ ಮಾಡುವಂಥದ್ದು ಇವತ್ತು ಆಗ್ತಾಯಿದೆ. ಇದನ್ನು ಒಂದು ನಿಮಗೆ ಯೋಗ್ಯತೆ ಇದ್ದರೆ ಸರಿ ಮಾಡಿರಿ, ಇಲ್ಲ ಅಂತಂದರೆ ನೀವು ನಿಮ್ಮ ಸ್ಕೀಮ್ ಹೆಸರಲ್ಲಿ ಜನರಿಗೆ ತೊಂದರೆ ಕೊಡೋದನ್ನು ನಿಲ್ಲಿಸಿ. Thank you.
Thank you sir.